ಬಿಜೆಪಿಯಲ್ಲಿ ಪ್ರಮುಖವಾಗಿ ಒಂದು 4 ಕ್ಷೇತ್ರಗಳಲ್ಲಿ ಭಿನ್ನಮತ ಮಾತ್ರ ತಾರಕಕ್ಕೇರಿತ್ತು. ಅದರಲ್ಲಿ ಬೀದರ್ ಜಿಲ್ಲೆ ಕೂಡ ಒಂದು. ಈಗ ಬೀದರ್ ಬಿಜೆಪಿಯಲ್ಲಿ ಭಿನ್ನಮತ ಶಮನ ಆಗಿದೆಯಾ ಅಂತ ಪ್ರಭು ಚೌಹಾಣ್ ಜೊತೆ ಸಂಧಾನ ಮಾಡಿಕೊಂಡ್ರ ಖೂಬಾ ಅನ್ನುವಂಥ ಪ್ರಶ್ನೆ ಇದೆ. Because Bhagwanth Khuba ಅವರು ಹೇಳ್ತಾ ಇದ್ದಾರೆ ಯಾವುದೇ ಭಿನ್ನಮತ ಇಲ್ಲ ಅಂತ ಹೇಳ್ತಾ ಇರುವಂಥದ್ದು ಅವರು. ಆದ್ರೆ ಇದುವರೆಗೂ ಕೂಡ ಬೀದರ್ ಭಾಗದ ಬಿಜೆಪಿಯ ಶಾಸಕರು ಭಗವಂತ್ ಖೂಬಾ ಅವರ ಪರವಾಗಿ ಎಲ್ಲೂ ಕೂಡ ಜೊತೆಯಲ್ಲಿ ಕಾಣಿಸ್ಕೊಂಡಿಲ್ಲ. ಬೀದರ್ ಕ್ಷೇತ್ರದಲ್ಲಿ ಭಿನ್ನಮತ ಇದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಸೊ ಈ ಕಾರಣಕ್ಕೋಸ್ಕರ ಭಿನ್ನಮತ ಇದೆ ಅನ್ನುವಂಥದ್ದನ್ನ ವಿರೋಧ ಪಕ್ಷ ನಾಯಕರೇ ಹೇಳ್ತಾ ಇದ್ದಾರೆ. ಭಿನ್ನಮತ ಶಮನಕ್ಕೆ ಬೀದರ್ಗೆ ಹೋಗ್ತಾ ಇದ್ದೀನಿ ಅಂತ R Ashok ಅವರು ಹೇಳಿರುವಂಥದ್ದು. ಭಗವಂತ್ ಖೂಬಾ ಅವರ ಪರವಾಗಿ ಪ್ರಚಾರ ಮಾಡ್ತಾರಾ ಶಾಸಕ ಪ್ರಭು ಚೌಹಾಣ್, ಹಾಗೆ ಶರಣು ಸಲಗರ, ಸಿದ್ದು ಅವರು, ಸಿದ್ದು ಪಾಟೀಲ್ ಅವರು ಮತ್ತೆ ಶೈಲೇಂದ್ರ ಬೆಲ್ದಾಳೆ ಅನ್ನುವಂಥದ್ದೇ ಕುತೂಹಲ ಕೆಡೆ ಮಾಡಿಕೊಟ್ಟಿರೋದು.
ಯಾವುದೇ ಕಾರಣಕ್ಕೆ ಭಿನ್ನಮತ ಇಲ್ಲ. ನೀವು ಅನಾವಶ್ಯಕವಾಗಿ ಸೃಷ್ಟಿಯನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಕೇಳಿ, ನೀವು ಅನಾವಶ್ಯಕವಾಗಿ ನೀವು ಸೃಷ್ಟಿ ಮಾಡ್ಲಿಕ್ಕೆ ಹೋಗಬೇಡಿ. ಎಲ್ಲವೂ ಸರಿ ಹೋಗಿದ್ದಿದೆ. ಎಲ್ಲರೂ ಒಂದೇ ಕುಟುಂಬದ ಸದಸ್ಯರಿದ್ದೀವಿ. ಹೀಗಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಒಮ್ಮತದಿಂದ ಈ ಚುನಾವಣೆ ಎದುರಿಸಿ ಕಾಂಗ್ರೆಸ್ಸಿಗೆ ಹೀನಾಯವಾಗಿ ಸೋಲಿಸ್ತೀವಿ. ಎಲ್ಲರೂ ಇರ್ತಾರೆ, ಅವರಿಗೆ ಅನಾರೋಗ್ಯದಿಂದ ಬಾಂಬೆನಲ್ಲಿದ್ದಾರೆ. ಅವರು ಕೂಡ ಕೆಲವು ದಿವಸದ ನಂತರ ಆರೋಗ್ಯವಂತರಾಗಿ ಬಂದು ಚುನಾವಣೆ ಪ್ರಚಾರದಲ್ಲಿ ತೊಡಗೊಳ್ತಾರೆ. ಖಂಡಿತವಾಗಿಯೂ ನಾವು ಫೋನಲ್ಲಿ ಮಾತಾಡ್ಕೊಂಡಿದ್ದೀವಿ. ಖಂಡಿತವಾಗಿ 2024ರಲ್ಲಿ ಮತ್ತಷ್ಟು ಪ್ರಚಂಡ ಬಹುಮತದಿಂದ ಆಶೀರ್ವಾದವನ್ನು ಮಾಡಿ ನನ್ನ ಮಹಾಜನತೆ ನನ್ನನ್ನು ಗೆಲ್ಲಿಸ್ತಾರೆ.
ಪ್ರತಿಯೊಬ್ಬ ಶಾಸಕರು, ಮಾಜಿ ಶಾಸಕರು, ನಮ್ಮ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕಿನ ಪದಾಧಿಕಾರಿಗಳು ಅವ್ರ ಜೊತೆ 1-to-1 ಮಾತುಕತೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಚುನಾವಣೆಯಲ್ಲಿ ಒಟ್ಟಿಗೆ ಹೋಗುವಂಥ ದೃಷ್ಟಿಯಿಂದ ಅವ್ರ ಜೊತೆ ಇರ್ತೀನಿ. ಪ್ರತಿಯೊಬ್ಬರ ಮಾತನ್ನು ಕೇಳಿ ಎಲ್ಲರೂ ಒಟ್ಟಿಗೆ BJPಗೆ ಕೆಲಸ ಮಾಡುವಂಥ ಒಂದು ಸಂಯೋಜನೆಯನ್ನು ಮಾಡೋಕ್ಕೋಸ್ಕರ ನಾನು ಇವತ್ತು ಬೀದರ್ಗೆ ತೆರಳ್ತಾ ಇದ್ದೀನಿ. ಬೀದರ್ ನಮ್ಮದು ಗೆಲ್ಲೇ ಗೆಲ್ಲುತ್ತೆ, ಕಾರ್ಯಕರ್ತರ ಒಂದು ಬೇಸಿರುವಂಥ ಒಂದು ಕ್ಷೇತ್ರ. ಆದ್ದರಿಂದ ನಾವು ಕಾರ್ಯಕರ್ತರು ಬೇಸಿರುವಂಥ ಕ್ಷೇತ್ರದಲ್ಲಿ ಯಾವುದೋ ಹೊರಗಿಂದ ಕರ್ಕೊಂಬಂದು ಕೊಡೋಕ್ಕೆ ಸಾಧ್ಯ ಇಲ್ಲ. ಮಾಧ್ಯಮದಲ್ಲಿ ಏನೇನು ಸುದ್ದಿ ಬಂದಿದೆ ಅದೆಲ್ಲನೂ ಕೂಡ ನಿಜ. ಹೊರಗಿನಿಂದ ಯಾರೋ ಬರ್ತಾರೆ, BJPಯಲ್ಲಿ ನಿಲ್ತಾರೆ, ಈ ಥರದ್ದೆಲ್ಲ ಸುದ್ದಿ ಇತ್ತು. ಆದರೆ ಕೇಂದ್ರ ನಾಯಕರು ಗೆಲ್ಲುವಂಥ ಕ್ಷೇತ್ರದಲ್ಲಿ ಹೊರಗಡೆಯಿಂದ ಬಂದವರಿಗೆ ಯಾಕೆ ಅವಕಾಶ ಕೊಡಬೇಕು, ನಮ್ಮ ಕಾರ್ಯಕರ್ತರು ಗೆಲ್ಲಿ ಅನ್ನೋ ದೃಷ್ಟಿಯಿಂದ ನಾವು ಭಗವಂತ ಖೂಬಾ ಅವರಿಗೆ ಟಿಕೆಟನ್ನು ನಮ್ಮ ರಾಷ್ಟ್ರೀಯ ನಾಯಕರು ಘೋಷಣೆ ಮಾಡಿದ್ದಾರೆ. ಈಗೆಲ್ಲ ನಾನು ಹೋಗ್ತಾ ಇದ್ದೀನಿ, ಎಲ್ಲರ ಜೊತೆ ಮಾತಾಡಿ ಅವ್ರಿಗೆ ಯಾಕೆ ಗೆಲ್ಲಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಮನವರಿಕೆ ಮಾಡಿ ಅವರನ್ನು ಪೂರ್ಣ ಮಟ್ಟದಲ್ಲಿ ಚುನಾವಣಾ ಪ್ರಚಾರ.
ಭಗವಂತ್ ಖೂಬಾ ವಿರುದ್ಧ ಬಿಜೆಪಿ ಕಾರ್ಯಕರ್ತ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಈಗಷ್ಟೇ ಹೇಳ್ತಾ ಇದ್ರು ಭಗವಂತ್ ಖೂಬಾ, ಸುಮ್ಮನೆ ಅನಾವಶ್ಯಕವಾಗಿ ಸುದ್ದಿಯನ್ನ ಬಿತ್ತರಿಸಬೇಡಿ, ಅಂದ್ರೆ ಇಲ್ಲಿ ಅಸಮಾಧಾನ ಇಲ್ಲವೇ ಇಲ್ಲ ಅಂತ. ಅಸಮಾಧಾನ ಜಗಜ್ಜಾಹೀರಾಗೋಗಿತ್ತು, ಇವರೇ ಕೊಡ್ಲೇಬೇಡಿ ಅನ್ಬಿಟ್ಟು ಕಾಲಿಗೆ ಬಿದ್ದಿದ್ರು.
ಮಾಧ್ಯಮದಲ್ಲಿ ಸುಮ್ಮನೆ ತೋರ್ಸೋದಲ್ಲ, ಅಲ್ಲ ಆ ರೀತಿಯ ಆಕ್ರೋಶ ವ್ಯಕ್ತವಾಗ್ತಾ ಇತ್ತು. ಈಗ ಮತ್ತೊಂದು ಎಕ್ಸಾಂಪಲ್ ಇದೆ. ಬಿಜೆಪಿ ಅಧ್ಯಕ್ಷರಿಗೆ ಪತ್ರವನ್ನ ಬರೆದಿರುವಂತದ್ದು ಕಾರ್ಯಕರ್ತ ಶಿವಕುಮಾರ್ ಅಗರೆ ಅವರು. ಒಂದ್ ಕಡೆ ಶಾಸಕರ ವಿರೋಧ, ಮತ್ತೊಂದ್ ಕಡೆ ಕಾರ್ಯಕರ್ತರು ಕೂಡ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಖೂಬಾ ವಿರುದ್ಧದ ಪತ್ರ ವೈರಲ್ ಆಗ್ತಾ ಇದೆ. ಶಿವಕುಮಾರ್ ಅಗರೆ ಅಂತ ಬಸವ ಕಲ್ಯಾಣ ನಗರ ಬಿಜೆಪಿಯ ಉಪಾಧ್ಯಕ್ಷರು, ಬರೀ ಕಾರ್ಯಕರ್ತರಲ್ಲ, ಅಲ್ಲಿನ ನಗರ ಬಿಜೆಪಿ ಉಪಾಧ್ಯಕ್ಷರ ಅಸಮಾಧಾನ ಇದು. ಶಾಸಕ ಶರಣು ಸಲಗರ ಅವರ ಆಪ್ತ ವಲಯದಲ್ಲಿದ್ದಾರೆ ಶಿವಕುಮಾರ್. ಪತ್ರದಲ್ಲಿ ಖೂಬಾ 6 ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಅಂತ ಪ್ರಸ್ತಾಪಿಸಿ ವ್ಯಂಗ್ಯವನ್ನ ಆಡಲಾಗಿದೆ. ಆ 6 ಕೊಡುಗೆಗಳು ಏನಪ್ಪಾ ಅಂದ್ರೆ, ಒಂದ್ ಕಡೆ ಇಲ್ಲಿರುವಂತ ಶಾಸಕರ ಜೊತೆ ಕಿತ್ತಾಟದ ವಿಚಾರ ಸೇರಿದಂತೆ 6 ಕೊಡುಗೆಗಳು ಅಂತ ವ್ಯಂಗ್ಯಭರಿತವಾಗಿ ಪತ್ರವನ್ನ ಬರೆಯಲಾಗಿದೆ. ಈ ಮುಖಾಂತರ ಭಗವಂತ್ ಖೂಬಾ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿದೆ. ಬೀದರ್ಗೆ R Ashok ಅವರು ಭೇಟಿ ನೀಡ್ತಾ ಇರುವಂತ ಸಂದರ್ಭದಲ್ಲಿ ಈ ಒಂದು ಪತ್ರ ವೈರಲ್ ಆಗ್ತಾ ಇದೆ. ಆಲ್ಮೋಸ್ಟ್ ಈ ಒಂದು ಅಸಮಾಧಾನವನ್ನ ಅಶೋಕ್ ಅವರಿಗಿನ್ನ ಯಡಿಯೂರಪ್ಪನವರು ಸಮಾಧಾನ ಪಡಿಸಿದ್ರೆ ಎಲ್ಲವೂ ಕೂಡ ಕ್ಲಿಯರ್ ಕಟ್ ಆಗೋಗ್ಬಿಡುತ್ತೆ. Because ಅವರೆಲ್ಲರೂ ಕೂಡ ಗೆದ್ದಿರುವಂತ ಶಾಸಕರು ಯಡಿಯೂರಪ್ಪನವರ ಆಪ್ತ ಬಳಗದಲ್ಲೇ ಗುರುತಿಸ್ಕೊಂಡಿರುವಂಥದ್ದು. ಯಾವಾಗ ಖೂಬಾಗೆ ಟಿಕೆಟ್ ಘೋಷಣೆ ಆಯಿತು ಆ ಸಂದರ್ಭದಲ್ಲೇ ಪ್ರಮುಖವಾಗಿ ಶರಣು ಸಲಗರ, ಶೈಲೇಂದ್ರ ಬಿಲ್ದಾಡೆ ಅವರಾಗಿರ್ಬೋದು, ಹಾಗೆ ಸಿದ್ದು ಪಾಟೀಲ್ ಅವರು ಬಂದಿದ್ರು, ಮಾತನಾಡಿದ್ರು ಯಡಿಯೂರಪ್ಪನವ್ರ ಜೊತೆ. ಆ ಸಂದರ್ಭದಲ್ಲಿ ಸಪೋರ್ಟ್ ಮಾಡ್ತೀವಿ ಅಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಕಾದ್ ನೋಡೋಣ ಏನಾಗುತ್ತೆ ಅಂತ. ಸಂಸದೆ ಸುಮಲತಾಗೆ ಸೂಕ್ತ ಸ್ಥಾನಮಾನ ಸಿಗುತ್ತೆ, ಮುಂದಿನ ದಿನಗಳಲ್ಲಿ ಪಕ್ಷ ಈ ಬಗ್ಗೆ ನಿರ್ಧಾರವನ್ನು ಮಾಡುತ್ತೆ. ಮೈಸೂರಿನಲ್ಲಿ ರಾಧಾ ಮೋಹನ್ ದಾಸ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯ ಬಿಜೆಪಿಯ ಚುನಾವಣಾ ಉಸ್ತುವಾರಿ ಸುಮಲತಾ ನಮ್ಮ ಜೊತೆಯಲ್ಲೇ ಇರ್ತಾರೆ. ಸುಮಲತಾ ಅವರನ್ನ ಕಡೆಗಣಿಸುವಂತ ಪ್ರಶ್ನೆನೇ ಇಲ್ಲ. ಚುನಾವಣಾ ಉಸ್ತುವಾರಿಯಾಗಿರುವಂತ ರಾಧಾ ಮೋಹನ್ ದಾಸ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
समय में अगर सुमन लता जी 5 साल हमारे सांसद रही हैं, भाजपा का समर्थन किया है और भाजपा से टिकट चाहती हैं तो गलत क्या है? अच्छी महिला है, समाज में उनका सम्मान है, हम लोगों से बहुत अच्छे संबंध हैं। आने वाले समय में वो भाजपा की बड़ी नेता होंगी, हमें विश्वास है।
आने वाले दिन में सुमलता को क्या स्थान देगा पार्टी?
ये नहीं बताते हैं। आने वाला दिन जो स्थान उनको देगा, आप देखेंगे, पूरा कर्नाटक देखेगा।
ಬೆಳಗಾವಿಯಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಪ್ರಚಾರಕ್ಕೆ ಚಾಲನೆಯನ್ನ ಕೊಡಲಾಗಿದೆ. ವಿನಾಯಕನ ಪೂಜೆ ಮಾಡಿ ಬೈಕ್ ರ್ಯಾಲಿ ಮೂಲಕ ಪ್ರಚಾರಕ್ಕೆ ಚಾಲನೆಯನ್ನ ಕೊಡಲಾಗಿರುವಂಥದ್ದು. ಹಿಂಡಾಲಗ ಗಣಪತಿ ದೇವಸ್ಥಾನದಿಂದ ಶುರುವಾದಂಥ ಬೈಕ್ ರ್ಯಾಲಿಯಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಭಾಗಿಯಾಗಿದ್ರು. ಹಿಂದೂ ಮತಗಳನ್ನ ಸೆಳೆಯಲಿಕ್ಕೆ ಮರಾಠಿ ಭಾಷಿಕರೇ ಹೆಚ್ಚಿರುವಂಥ ಕ್ಷೇತ್ರದಲ್ಲಿ ಕೇಸರಿ ಧ್ವಜವನ್ನ ಹಿಡಿದು ಬೈಕ್ ರ್ಯಾಲಿಯನ್ನ ಮಾಡಲಾಗಿದೆ. ಹಿಂಡಾಲಗ ಗಣಪತಿ ದೇವಸ್ಥಾನದಿಂದ ಆರಂಭವಾದಂಥ ರ್ಯಾಲಿ ರಾಜಹಂಸಗಢದಲ್ಲಿ ಮುಕ್ತಾಯವಾಗಲಿದೆ.